ಯಾವ ನಮ್ಮ BJPಯ ಸದಸ್ಯರು ಪ್ರಶ್ನೆಯನ್ನು ಎತ್ತಿದಾರೋ, ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ 11 ಗಂಟೆ ನಂತರ ಇದನ್ನ ಶಬ್ದ ಬಳಕೆನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆ ಎದ್ದವರು ಇವರೇ.
ಓಕೆ,
ಬೆಳಗ್ಗೆ 5 ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ಎದ್ದವರು ಇವರೇ.
ನಿಲ್ಸಿದ್ದೀರಾ ನೀವು?
ಒಂದು ನಿಮಿಷ. ಕೆಲವೊಂದು ಕಡೆ ಈ ವಿಚಾರಗಳಲ್ಲಿ ಧಾರ್ಮಿಕ ಆಚರಣೆಗಳಿಗೆ ನಿರ್ದಿಷ್ಟವಾಗಿ ಕಾನೂನನ್ನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಕೆಲವೊಂದು ಕಡೆ ನಡೀತಾ ಇಲ್ಲ. ಆದರೆ ಈ ದೇಶದ ಕಾನೂನನ್ನ ಪಾಲಿಸ್ತಕ್ಕಂಥ ಈ ಸದನ ಕಾನೂನು ಬಾಹಿರವಾದಂಥ ವಿಷಯವನ್ನ ಚರ್ಚೆ ಮಾಡೋದೇ ಮೊದಲನೇ ತಪ್ಪು.
ಓಕೆ, ಮೊನ್ನೆ ಅಧ್ಯಕ್ಷರೇ,
ಇಲ್ಲ ಕಾನೂನನ್ನ ಬದಲಾವಣೆ ಮಾಡಲಿ.
ಅಂದ್ರೆ ನೀವು 10 ಗಂಟೆ ನಂತರ ಬೇಡ ಅಂತ ಹೇಳುದಾ?
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ನೀವು 10 ಗಂಟೆ ನಂತರ ಬೇಡ ಅಂತ ಹೇಳಿದ್ರೆ ಬೇಡ.
ಪಾರ್ಲಿಮೆಂಟ್ ಅಲ್ಲಿ ಕಾನೂನನ್ನ ಬದಲಾವಣೆ ಮಾಡಲಿ.
4:30ಗೆ ಮಸೀದಿಯಲ್ಲಿ
ಇಲ್ಲಿ ಸುಮ್ಮನೆ ಸ್ವೇಚ್ಛಾಚಾರದ ಕೇಳ್ರಿ,
ಕೆಲ
ನಿಲ್ಲಿಸಿ
ನಾವು ಹಿಂದೂರೇ, ನಾನು ಹಿಂದೂ,
ಕೆಲವು ಧರ್ಮ ಕಟ್ಟ ಬೇಡ, ಕೆಲವು ಧರ್ಮ ಕಟ್ಟ ಬೇಡ ರೀ.
ಧರ್ಮನ ಪಾಲಿಸ್ತೀನಿ, ಆ ಪ್ರಶ್ನೆ ಅಲ್ಲ.
ಹಿಂದೂ ಕಾರ್ಯಕ್ರಮ ಕಟ್ಟ ಬೇಡ, ಉಳಿದ ಕಾರ್ಯಕ್ರಮ ಕಟ್ಟ
ನೀವು ಸ್ವೇಚ್ಛಾಚಾರದಲ್ಲಿ ಗುತ್ತಿಗೆ ತಗೊಂಡು ನೀವು ಹಿಂದೂ ಗುತ್ತಿಗೆದಾರರಲ್ಲ,
ಆಯ್ತು.
ಕೇವಲ ಹಿಂದೂ ಸಮಾಜ
ನಾವು ಹಿಂದೂಗಳೇ.
ಆಗುದಿಲ್ಲ
ನಮಗೂ ಗಣಪತಿ ಬೇಕು, ನಮಗೂ ಶಿವನ್ ಪೂಜೆ ಮಾಡ್ತೀವಿ.
ನೀವು ಆಗುದಿಲ್ಲ ಅಂತ ಹೇಳಿ
ನಾನು
ಅನೌನ್ಸ್ ಮಾಡಿ.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಚರ್ಚೆ ಮಾಡಿ.
ನಿಮಗೆ ನೀವ್ ಹೇಳ್ದ ಕೇಳಲ್ಲ.
ನಾರಾಯಣ ಸ್ವಾಮಿ
ಆದ್ರೆ ನಿಯಮ ಇದೆ.
ಸರ್ಕಾರ ಉತ್ತರ ಕೊಡ್ಲಿ.
ಆದ್ರೆ ಇವರು ಬೇಕಾದಕ್ಕೆ ಬಿಡುಗಡೆ, ಬೇಡದಕ್ಕೆ ಕಾನೂನು.
ಉಂತಲೆ ಉಂತಲೆ ಉಂತಲೆ. ಆಯ್ತು, ಅವ್ರು ಉತ್ತರ ಮಂತ್ರಿ ಉತ್ತರ ಕೊಡ್ಲಿ.
ಇವ್ರು ಹೇಳ್ದ ಕೇಳಂತ ಕಾನೂನ.
ಆಯ್ತು ಮಂತ್ರಿ, ಆಯ್ತು ಮಾತಾಡಿದ್ರಲ್ಲ, ಆಯ್ತು ಆಯ್ತು, ಒಂದ್ ಸೆಕೆಂಡ್.
ಇವ್ರು ಯಾವ ರೀತಿ ಕಾನೂನು ಕೇಳ್ತಾರೆ? ಈ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಸಂವಿಧಾನ. ಆ ಸಂವಿಧಾನದ ರೀತಿಯಲ್ಲಿ ನಡಿಬೇಕು ಇವರು. ಇವ್ರು ಹೇಳ್ದಂಗೆ ನಡೆಯಕ್ಕಾಯ್ತದ ಅಲ್ಲಿ?
ಆಯ್ತು, ಈಗ ಮಂತ್ರಿ ಅಂತ ಕೊಡು.
ಇವ್ರು ಇಚ್ಛೆ ಬಂದಂಗೆ ಮಾತಾಡಕ್ ಆಗಲ್ಲ.
ಉಂತಲಪ್ಪ, ನಿಲ್ಲೆ
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ಅವರನ್ನ ನಿಲ್ಸಿ, ಅವರನ್ನ ನಿಲ್ಸಿ, ಅವರನ್ನ ನಿಲ್ಸಿ, ನಾವು ಕೂಡ್ತೇವೆ.
ನಿಲ್ಲೆ.
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ಖಂಡಿತ ನರೇಂದ್ರ ಸ್ವಾಮಿ ಅವ್ರ ಮಾತನ್ನ ನಾವು ಒಪ್ಕೊಳ್ತೀವಿ.
ಹೌದು.
ಆಯ್ತು
ನಾವು ಸಂಪೂರ್ಣವಾಗಿ ಅವ್ರು ಹೇಳುವಂತ ಮಾತನ್ನ ಸಂಪೂರ್ಣವಾಗಿ ಕಾನೂನನ್ನ ಪರಿಪಾಲನೆ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ಆಯ್ತು
ಏನೇನ್ ಕಾನೂನು ಇದೆಯಾ, ಈ ಅಜಾನ್ ಘೋಷಣೆ ಮಾಡೋದು ನಿಲ್ಸಕ್ಕೆ ರೆಡಿ ಇದಾರ ಸರ್ಕಾರ?
ಆಯ್ತು
ನಿಲ್ಸಿ. ನಾವ್ ಈ ತಕ್ಷಣದಿಂದ ನಿಮ್ದು ಯಾವ ಸೌಂಡ್ ಬೇಡ ನಮ್ಗೆ,
ಈಗ
ಬೆಳಗ್ಗೆ 4
ನಾವು ಅದು ಸಮಯ.
ನಿಮ್ದು ಯಾವ ಪರ್ಮಿಷನ್ ಬೇಡ.
ಆಯ್ತು ಆಯ್ತು
ಮಾಡ್ತೀರಾ?
5 ಗಂಟೆಗೆ ಮಾಡೋದು ಬಂದ್.
ಹೌದು, ಧಾರ್ಮಿಕ ಆಚರಣೆಗಳಿಗೆ
ಮಾಡಿ, ನಾವು
ಆಯ್ತು.
ಎಲ್ಲೆಲ್ಲಿ ಅವಕಾಶಗಳಿದೆ.
ಸ್ವಾಗತಿಸ್ತೀವಿ.
ಈಗ
ಇಷ್ಟು ಕಾನೂನನ್ನ ಗೌರವಿಸುವಂತ ಸರ್ಕಾರವನ್ನ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ.
ನೀವು ಕೇಳ್ರಿ ಅಧ್ಯಕ್ಷರೇ, ಇವರೇನು ಹಿಂದೂ
ಆಯ್ತು, ಚರ್ಚೆ ಯಾಕೆ ಮಾಡ್ತೀರ ಅದಕ್ಕೆ?
ಅಲ್ಲ, ಇವರೇ ಚರ್ಚೆ, ಇವರು
ಧರ್ಮನ ಗುತ್ತಿಗೆ ತಕೊಂಡವ್ರು ಅಲ್ಲ.
ನಾರಾಯಣ ಆಯ್ತು ಮಾತಾಡಿ.
ಹೇಳಿದ್ದು ಇದನ್ನ ಚರ್ಚೆ ಮಾಡೋದೇ
ಬಸಂತಪ್ಪ ಕೂತ್ಕೊಳ್ಳಿ,
ಇವರು ಹಿಂದೂ ವಿರೋಧಿಗಳು.
ತಪ್ಪು.
ಕೂತ್ಕೊಳ್ಳಿ.
ಇವ್ರಿಗೆ
ಈಗ ಒಂದ್ ಸೆಕೆಂಡ್ ನಾನು ಸ್ವಾಮಿ ಅವರೇ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್.
ಇದನ್ನ ಸಭಾಧ್ಯಕ್ಷರೇ, ನಾವು ಸನ್ಮಾನ್ಯ ಕಾನೂನನ್ನು ಗೌರವಿಸುವಂತ ನರೇಂದ್ರ ಸ್ವಾಮಿ ಅವರು ಮಳವಳ್ಳಿ ಕ್ಷೇತ್ರದಲ್ಲಿ ಇದನ್ನು ಮಾತಾಡ್ಲಿ.
ಕೋನರೆಡ್ಡಿ ಅವರೇ, ಆಯ್ತು
ಸೌಂಡ್ ಅನ್ನ ನಾನು ನಿರ್ಬಂಧನೆ ಮಾಡ್ತೀನಿ. ಯಾವ ಮಸೀದಿಯಲ್ಲೂ ಅಜಾನ್ ಅನ್ನ ಘೋಷಣೆ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡಲ್ಲ, ಇದು ಕಾನೂನು ವಿರುದ್ಧವಾಗಿದೆ ಅಂತ ಹೋಗಿ ಘೋಷಣೆಯನ್ನ ಮಾಡ್ಲಿ.
ಕೇಳಿ ಕೇಳಿ ಹೇಳ್ತೀನಿ,
ಆಯ್ತು
ಆಗ ಒಪ್ಕೋತೀವಿ.
ಈಗ
ಎಲ್ಲೂ ಕೂಡ ನಿಗದಿತ ಸಮಯನ ಬಿಟ್ಟು ಮಾಡಿದ್ರೆ ಕೇಂದ್ರಲ್ಲೇ ನಿಮಗೆ ಒಂದು ಮಾತು ಹೇಳ್ತೇನೆ, ಇನ್ನೊಂದು ಜವಾಬ್ದಾರಿಯಲ್ಲಿ ನಾನು ಉತ್ತರ ಕೊಡಕ್ಕೆ
ಕಾನೂನನ್ನ ಗೌರವಿಸುವಂತ, ಸಂವಿಧಾನಕ್ಕೆ ಗೌರವಿಸುವಂತ ಪ್ರಜಾಪ್ರಭುತ್ವದ ಮಹಾಪ್ರಭು ನರೇಂದ್ರ ಸ್ವಾಮಿ ಅಂತ ನಾವ್ ಹೇಳ್ತೀವಿ.
ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ತಯಾರಿದ್ದೀನಿ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷನಾಗೂ ನಾನು ಉತ್ತರ ಕೊಡಕ್ಕೆ ತಯಾರಿದ್ದೀನಿ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ, ನಾನು ಒಂದ್ ಸೆಕೆಂಡ್. ಸಂಗಮೇಶ್ ಕೂತ್ಕೊಳ್ಳಿ, ಸಂಗಮೇಶ್ ಕೂತ್ಕೊಳ್ಳಿ.
ಏ ಸಂಗಮೇಶ್, ಪಾಯಿಂಟ್ ಇಟ್ಕೊಂಡು ಮಾತಾಡ್ರಿ.
ಈಗ ನಾರಾಯಣ ಸ್ವಾಮಿ ಅವರೇ, ಈಗ ನೋಡಿ, ಈಗ ಸುರೇಶ್ ಕುಮಾರ್ ಅವರೇ, ಈಗ ಚರ್ಚೆ ಬೇಡ.
ಅವ್ರಿಗೂ ಕೂಡ ಕೇಳಿ ಸರ್, ಅವ್ರಿಗೂ ಕೂಡ ಕೇಳಿ.
ನಾರಾಯಣ ಸ್ವಾಮಿ ಅವರು ಕೆಲವೊಂದು ಕಾನೂನುಗಳನ್ನು ಇವತ್ತು ಇಲ್ಲೊಂದು ವಿಚಾರ ಆಗೆಲ್ಲ ಕೂಡ ಮೇಲೆ ಕಂಪ್ಲೀಟ್ ಆಗಿ ನಿಂತಿತ್ತು. ಆದ ನಾನು ಈಗಾಗಲೇ ಹೇಳಿದಾಗೆ ಒಂದು ಕಡೆ ಕಾನೂನು ಇದೆ, ಇನ್ನೊಂದು ಕಡೆ ಸಂಪ್ರದಾಯ ಇದೆ. ಇದರ ಎರಡರ ಮಧ್ಯೆ ನಾವು ಪರಿಹಾರ ಕಂಡುಕೊಳ್ಳಲಿಕ್ಕೆ ನಾವು ಪರಸ್ಪರ ಒಬ್ಬರೊಬ್ಬರನ್ನ ಆರೋಪ ಮಾಡೋದು ವಿಚಾರ ಅಲ್ಲ. ಅವತ್ತೊಂದು ಕಾನೂನು ಮಾಡಿದ ಕಾರಣ ಇವತ್ತು ಎಲ್ಲರಿಗೂ ಕೂಡ ಸಮಸ್ಯೆ ಆಗುವಂಥ ವಿಚಾರ ಕೂಡ ಆಗಿದೆ. ಎಲ್ಲರಿಗೂ ಕೆಲವೊಂದು ಕಡೆ ಅನುಷ್ಠಾನ ಆಗ್ತದೆ, ಕೆಲವು ಕಡೆ ಅನುಷ್ಠಾನ ಆಗ್ತಾ ಇಲ್ಲ. ಒಂದೊಂದು ಅಧಿಕಾರಿಗಳು ಬಂದು ಅವರಿಗೆ ಬೇಕಾದ ರೀತಿ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೆ ಸರ್ಕಾರ ಏನು ತೀರ್ಮಾನ ತಗೊಳ್ಳೋದನ್ನ ನೋಡ್ಬೇಕೀಗ. ಸರ್ಕಾರ ತಾವು ಹೇಳಿ.